ಏನಿಲ್ಲದಿದ್ದರೂ ವ್ಯೂಸ್ ಬರುತ್ತೆ ಕೆಲವೊಬ್ಬರಿಗೆ ಅಂತಿದ್ದಾರೆ ರೂಪಾ ಸಿಸ್ಟರು. ಏಡಿ ಯಾವರು ಮರ್ದಿ ಡಿ ಪಿ ಲೋ ಅಂತಿದ್ದಾರೆ. ಚಿಕನ್ ಒಂದ ತಿನ್ನಲಿ ಅಂತಿದ್ದಾರೆ, ತಿನ್ನಲಿ. ಮನೇಲಿ ಅನ್ನೋದು ಅದು ವ್ಯೂಸ್ ಇಲ್ಲದೆ ಇರೋದು ಎಲ್ಲ ನಮ್ಮ ಕರ್ಮ. ಹ್ಞೂ, ನನಗೂ ಅಷ್ಟೇ. ಈಗ ವಿಡಿಯೋ ಮಾಡಿ ನಾಲ್ಕು ಜನದ ಹತ್ರ ಹೋಗಿ ವಿಡಿಯೋ ಮಾಡ್ತೀವಿ, ಅದಿದು ಲಾಗ್ ಅಂದ್ಕೊಂಡು ವ್ಯೂಸ್ ಇಲ್ಲ, ಸಕ್ಸಸ್ ಇಲ್ಲ ಅಂದರೆ ನಮಗೆ ಒಂಥರ ಸೇಮ್ ಅನಿಸುತ್ತೆ. ಮನೆಯಲ್ಲಿ ಬೇರೆ ಬೈಸ್ಕೊಳ್ತೀವಿ, ಏನು ಮಾಡೋದು ಒಂದಾಗಿದೆ. Okay Roopa sister, okay, bye bye, good night. ಯಾವರು ಇವರು ಯಾವಾಗಿಂದ ನಿಮ್ಮ ಲೈವ್ ಬರ್ತಾ ಇದ್ದಾರೆ? ಯಾರು? ನಾನು ನಾ ಬರ್ತಿರ್ತಾರೆ ಆಗಾಗ. ನನ್ನ ಸರಿ eight like, thank you. Okay ಅಂತಿದ್ದಾರೆ. Okay, bye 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 sister, Jyothi sister. Already ವಾಸ್ತ ಉನ್ನ ನೇನು ಅಂತಿದ್ದಾರೆ. ನಂಗಂತೂ ಏನೂ ಅರ್ಥ ಆಗಲ್ಲ. ಸುಮ್ಮನೆ ಅರಗಿಣಿ ಲೈವಲ್ಲೆಲ್ಲ ಹೋದಾಗ ಮಾ ಕೇ ಏನೋ ಕೇಳ್ತಾರೆ, ನಾನೇನೋ ಆನ್ಸರ್ ಮಾಡಿರ್ತೀನಿ. Bye bye sister, good night. Thank you. Five members ಇದ್ದಾರೆ, ಲೈಕ್ ಕೊಡಿ. ಊಟ ಆಯಿತಾ? ಮೆಸೇಜ್ ಮಾಡಿ. ಓ ಬರ್ತಾ ಇರ್ತಾರ? ಓಕೆ ಓಕೆ, ಏನು ಬರ್ತಾ ಇರ್ತಾರ? ನನ್ನ ಲೈವ್ಗೇನಿಲ್ಲ, ಅರಗಿಣಿ ಲೈವಲ್ಲಿ ಮಾತಾಡ್ಸ್ತಿರ್ತಾರಷ್ಟೇ. ನನ್ನ ಲೈವಲ್ಲಿ ಇಲ್ಲ, ಯಾವಾಗಾರ ಒಮ್ಮೆ ಅಲ್ವಾ, ಯಾವಾಗಾರ ಒಮ್ಮೆ ಬರ್ತಾರ. ಯಾರಾದರೂ ಗೊತ್ತಿದ್ದರಿದ್ರೆ ಬರ್ತಾರೆ ಅನಿಸುತ್ತೆ ಮೋಸ್ಟ್ಲಿ. ಆಹಾ, ಅರ್ಥ ಆಗಲ್ಲ ಅಂತಿದ್ದಾರೆ. ಗುಡ್ ನೈಟ್ ಅಂತಿದ್ದಾರೆ. Good night. Bye Jyothi sis ಅಂತಿದ್ದಾರೆ. ಬಾಯ್ ತ್ರಿವೇಣಿ ಸಿಸ್ಟರ್ ಅಂತಿದ್ದಾರೆ. ಅರ್ಥ ಆಗಲ್ಲ, ಅರ್ಥ ಆಗಲ್ಲ. ಅವರು ಕನ್ನಡ ಬರಲ್ಲ ಬ್ರೋ. ಕನ್ನಡದಲ್ಲಿ ಮೆಸೇಜ್ ಮಾಡ್ತಾರೆ, ಬರುತ್ತೆ ಅವ್ರಿಗೆ, ಸುಮ್ಮನೆ ಹೇಳ್ತಾರೆ ತ್ರಿವೇಣಿ ಸಿಸ್ಟರ್. ನಾವು ಕನ್ನಡದಲ್ಲಿ ಮೆಸೇಜ್ ಮಾಡಿದ್ದು ಅರ್ಥ ಆಗುತ್ತೆ. ಅವರು ಕನ್ನಡ ಟೈಪ್ ಮಾಡ್ತಾರೆ ಅಂದರೆ ಬರುತ್ತೆ ಅಂತ ಅರ್ಥ, ನಮಗೆ ಗೊತ್ತಿಲ್ಲ.
ನನಗೆ ಏನು ಬೇಡ ಕೊಡಿ, ತಲೆ ಬೇಕು ಅಷ್ಟೇ ಅಂತಿದ್ದಾರೆ. ಚಿಕನ್ ತಲೆ, ಕೋಳಿ ತಲೆ. ಪಿನ್ ಬಂತಾ? ಬಂತು ಅಂದ್ರಲ್ವಾ? ಕಂಗ್ರ್ಯಾಚು ಸಿಸ್ಟರ್. ನಾನು ಅಪ್ಲೈ ಮಾಡಬೇಕು. ವೆರಿಫೈ ಅಂತ ಬರುತ್ತಲ್ಲ ಫಸ್ಟ್ ಮೆಸೇಜು, ಅದನ್ನೇನು ಇದು ಮಾಡಿಲ್ಲ ನಾನು. ನೋಡ್ತೀನಿ ನಾಳೆ ಇಲ್ಲ ನಾಡಿದ್ದು. ಕೊಡಿ ತಲಾ ಅಂತಿದ್ದಾರೆ. ಹ್ಞೂ ಸಿಸ್, ಬಂದಿದೆ. ಹ್ಞೂ, ಪರವಾಗಿಲ್ವಾ? ಡಾಲರ್ ಬಂತ ಒಂದು ಸ್ವಲ್ಪ ಆದರೂ? ಏನು ಒಂದು ತಿಂಗಳಿಗೆ ಒಂದು ಮೂರರ ಇರುತ್ತಾ ಸಿಸ್ಟರ್ ನಿಮ್ಮದು ಇವಾಗ ಇವಾಗ? ಹೌದು, ಎಲ್ಲ ಬರುತ್ತೆ ಅಂತಿದ್ದಾರೆ. ಹ್ಞೂ, ತಲೆ ತಲೆ ಸಾಕು, ಮುಂದೆ ಹೋಗ್ತಾ ಇಲ್ಲ. ಹೌದು, ಎಲ್ಲ ಬರುತ್ತೆ, ಬರಲ್ಲ ಅಂತಿದ್ದಾರೆ. ನಿಜ ಅದು ಏನಪ್ಪ, ಅನಾಲಿಸ್ಟಿಕ್ ಹೋಗ್ತಾವಲ್ಲ ಅಲ್ಲಿ ಒಂದು ತಿಂಗಳಿಗೆ ಒಂದು ಒಂದು ಎರಡಾದರೂ ಇರಬೇಕು. ನಮ್ದು ಎರಡೂ ಆಗಲ್ಲ. ಒಂದು ತಿಂಗಳಿಗೆ ಎರಡು ಡಾಲರ್ ಆಗಲ್ಲ ಅಂದರೆ ಹೇಗೆ ಅಂತ.